ಎಲ್ಲರಿಗೂ ನಮಸ್ಕಾರ. ಆ, ಆ, ಇದು ಫಸ್ಟ್ ಇದೇನೋ ಒಂದು ಇಲ್ಲಿ ಬಂದು ಒಂದು ಮೂವಿ ಮಾಡಿ ಅದು ರಿಲೀಸ್ ಆಗುವಾಗ ಹೇಗೋ ಏನೋ, ಅದು ಯಾರು ಸಪೋರ್ಟಿಗೆ ಬರ್ತಾರೆ, ಯಾರು ನಮ್ಮ ಜೊತೆ ನಿಲ್ತಾರೆ, ಈ ಮೂವಿ ಬಗ್ಗೆ ಯಾರು ಮಾತಾಡಲ್ವೇನೋ ಅಂತ ಒಂದು ಭಯ ಇತ್ತು. ಆದರೆ ಯಾವತ್ತು ನಾವು ಅದು ಫಸ್ಟ್ ಪ್ರೀಮಿಯರ್ ಶೋ ಮಾಡಿದ್ವೋ ಅವತ್ತು ಆ, ನೀವು ನಮ್ಗೆ ಕೊಟ್ಟಂಥ ಒಂದು ರೆಸ್ಪೆಕ್ಟು, ಒಂದು ಒಳ್ಳೆ ಪ್ರಯತ್ನ ಇದು. ಅಂದರೆ ಒಂದು ಒಂದಷ್ಟು ಜನ ಒಂದು ಈ ಥರ ಮಾಡ್ಬೋದಿತ್ತು, ಇನ್ನು ಈ ಥರ ಮಾಡ್ಬೋದಿತ್ತು ಅಂತ ತುಂಬ ಕಾಳಜಿ ತೋರಿಸಿ ಮಾತಾಡಿದ್ರಲ್ಲ, ಅವತ್ತೇ ನನ್ನ ಹೃದಯ ತುಂಬಿ ಬಂತು. ಅಂದರೆ ಇಂಡಸ್ಟ್ರಿಗೆ ಬಂದಾಗ ಒಂದು ಎಂಟು ವರ್ಷ ಹಿಂದೆ ಇಂಡಸ್ಟ್ರಿಗೆ ಬಂದಾಗ ಒಬ್ಬನೇ ಇದ್ದೆ. ಆ, ಅಲ್ಲಿಂದ ಒಂದು ಬರ್ತಾ ಬರ್ತಾ ಕೆಲಸ ಮಾಡ್ತಾ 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 ಒಂದು ಈಕ್ವಲ್ ಮೈಂಡೆಡ್ ಪೀಪಲ್ ಅಂತ ಇರ್ತಾರಲ್ಲ, ಅವರು ನಮ್ಮ ಜೊತೆ ಜಾಯಿನ್ ಆಗ್ತಾ ಹೋದ್ರು. ಸೊ ಒಂದಷ್ಟು ಸಮಯ ಕಳೆದು ಎಲ್ಲರೂ ಸೇರಿ ನಾವೊಂದು ಒಂದು ಅಟೆಂಪ್ಟ್ ಮಾಡೋಣ, ಒಂದು ಪ್ರಯತ್ನ ಪಡೋಣ ಇರೋದ್ರಲ್ಲಿ ಅಂತ ಒಂದು ಡಿಸೈಡ್ ಮಾಡಿದ್ವಿ. ಸೊ ಆ ತಂಡವಾಗಿ ಒಂದು ಪ್ರಯತ್ನ ಮಾಡಿದ್ವಿ. ಬಟ್ ಆ ಪ್ರೀಮಿಯರ್ ಶೋ ನಂತರ ನೀವೆಲ್ಲರೂ ನಮ್ ನಮ್ ತಂಡ ಆಗಿ ನಿಂತ್ರಲ್ಲ, ಅದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದ. ಸೊ ಆಮೇಲೆ ಅದೇ ಇಂಡಸ್ಟ್ರಿಯಲ್ಲಿ ಆಕ್ಚುಲಿ ನಮಗೆ ಅಷ್ಟೊಂದು ದೊಡ್ಡ ಐಡೆಂಟಿಟಿ ಇರಲಿಲ್ಲ. ಮಂಜಣ್ಣ ಗೊತ್ತು ಎಲ್ರಿಗೂ, ಯಶಣ್ಣ ಒಂದಷ್ಟು ಕೆಲಸ ಮಾಡಿದ್ದಾರೆ, ನಮ್ಮ ತಂಡದಲ್ಲಿರೋ ಒಂದಷ್ಟು ಜನ ಕೆಲಸ ಮಾಡಿದ್ದಾರೆ. ಆ ಟೈಮಲ್ಲಿ ಒಂದು ಇಂಡಸ್ಟ್ರಿಯಲ್ಲಿ ಇದೊಂದು ಹೊಸ ಸಿನಿಮಾ ಬರ್ತಿದೆ ಅಂದಾಗ ಒಂದು ಐಡೆಂಟಿಟಿ ಬೇಕಿತ್ತು. ಆ ಟೈಮಲ್ಲಿ ಫಸ್ಟ್ ಸುನಿ ಸರ್ ನಿಂತ್ರು ನಮ್ಮ ಜೊತೆ. ಸುನಿ ಸರ್ ಸಿನಿಮಾ ಇಷ್ಟಪಟ್ಟು ಈ ತರ ಪ್ರಯತ್ನಗಳು ಕನ್ನಡದಲ್ಲಿ ಬರಬೇಕು. ಅವ್ರು ಹೇಳೋದು ಒಂದೇ ಮಾತು, ಈ ತರ ಈ ನಿಮ್ದೊಂದು ಸಿನಿಮಾ ಅಲ್ಲ, ಈ ತರ ಒಂದು ಹತ್ತು ಸಿನಿಮಾ ಬರಬೇಕು. ಹತ್ತು ಸಿನಿಮಾ ಬ್ಯಾಕ್ ಟು ಬ್ಯಾಕ್ ಬಂದಾಗ ಹೊಸಬ್ರ ಸಿನಿಮಾನ ಜನ ಟ್ರಸ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಹೇಳ್ತಾ ಅವ್ರು ನಮ್ಮ ಬೆನ್ನಿಗೆ ನಿಂತ್ರು. ಆಮೇಲೆ ಕೆ ವಿ ಎನ್ದು Supreeth sir, B K Gangadhar sir ಅವರೆಲ್ಲ ಸಪೋರ್ಟಿಗೆ ನಿಂತಿದ್ದಕ್ಕೆ ನಾವು ಇವಾಗ ಒಂದು ಕರ್ನಾಟಕದಾದ್ಯಂತ ಒಂದು ರಿಲೀಸ್ ಮಾಡಕ್ ಸಾಧ್ಯ ಆಯ್ತು. ಸೊ ಅವರಿಗೆಲ್ಲ thanks ಹೇಳ್ತೀನಿ. ಆಮೇಲೆ ಅದೇ ಪ್ರೀಮಿಯರ್ ಶೋ ಆದ್ಮೇಲೆ ನೆಕ್ಸ್ಟ್ ರಿಲೀಸ್ ಆದ್ಮೇಲೆ ಒಂದಷ್ಟು ಜನ ಸಿನಿ ಪ್ರೇಮಿಗಳು ಏನು ಈ ನಮ್ ಟ್ರೈಲರು ಅದು ಇದು ನೋಡ್ಕೊಂಡು ಬಂದಿದ್ರು, ಅವರೆಲ್ಲರೂ ಇನ್ಸ್ಟಾಗ್ರಾಮ್ ಅಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲಾರು ಮೆಸೇಜ್ ಮಾಡಿ ಆ, ಚೆನ್ನಾಗಿದೆ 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 ಅಂತ ಹೇಳ್ತಿದ್ದಾರೆ. ಸೊ ಇವತ್ತಿನ ಉದ್ದೇಶ ಏನಂದ್ರೆ ಆ ಜನರದ್ದೊಂದು ಪ್ರೀತಿ ಇದೆಯಲ್ಲ, ಆ ಜನರು ಖುಷಿ ಪಟ್ಟು ನಮಗೊಂದು ಇದ್ ಮಾಡಿದ್ದಾರೆ, ಇದು ಇನ್ನಷ್ಟು ಜನರಿಗೆ ತಲುಪಬೇಕು ನಿಮ್ ಮೂಲಕ ಅನ್ನೋದಷ್ಟೇ ಇವತ್ತಿನ ಉದ್ದೇಶ. ಆಮೇಲೆ ಪಾಪ ತುಂಬಾ ಜನ ಒಂದ್ ಹೇಳ್ತಿದ್ದಾರೆ ಏನಂದ್ರೆ, ಒಂದು ಮಲಯಾಳಂ ಸಿನಿಮಾ ನೋಡ್ದಂಗಾಯ್ತು, ಮಲಯಾಳಂ ಸಿನಿಮಾ ನೋಡ್ದಂಗಾಯ್ತು ಅಂತ ಹೇಳ್ತಿದ್ದಾರೆ. ಆಕ್ಚುಲಿ ನನಗೆ ಮನ್ಸಿಗೆ ಅದನ್ನ ಒಪ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಯಾಕೆ ಒಂದು ಚೆನ್ನಾಗಿರೋ ಸ- ಒಂಚೂರು ಚೆನ್ನಾಗಿದ್ರೆ ಯಾಕೆ ಮಲಯಾಳಂ ಸಿನಿಮಾ ಅಂತ ಹೇಳ್ಬೇಕು? ಸೊ ನಂದು ಒಂದೇ ಒಂದು ಆಸೆ ಇದೆ ಏನಂದ್ರೆ, ಇನ್ನೊಂದು ಐದು ವರ್ಷ ಹತ್ತು ವರ್ಷ ಕಳೆದ್ಮೇಲೆ ಒಂದು ಚೆನ್ನಾಗಿರೋ ಸಿನಿಮಾ ನೋಡಿದ್ರೆ ಹೊರಗಡೆ ಅವ್ರು ಇದು ಕನ್ನಡ ಸಿನಿಮಾ ನೋಡ್ದಂಗಾಯ್ತು ಅಂತ ಹೇಳ್ಬೇಕು. ಅಲ್ಲಿ ತನಕ ನಮ್ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಅಲ್ಲಿ ತನಕ ಹೊಸಬ್ರನ್ನ ನೀವು ಪ್ರೋ- ಪ್ರೋತ್ಸಾಹ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಆ ನನ್ನ ಮಾತನ್ನು ಮುಗಿಸ್ತೀನಿ. ಆ
ಹಿಂದೆ ಎಲ್ಲ ಹಿಂದೆ ಎಲ್ಲ ಆ ಮಾತಿತ್ತು.
ಹೌದು ಹೌದು ಸರ್, ಹೌದು ಹೌದು, ಖಂಡಿತ. ಈಗ ಮಲಯಾಳಂ ಸಿನಿಮಾ ನೋಡ್ದಂಗಾಯ್ತು ಅನ್ನೋದನ್ನ ಎಪ್ರಿಶಿಯೇಷನ್ ಆಗಿ ಎಲ್ರು ನಂಗೆ ಹೇಳ್ತಿದ್ದಾರೆ. ಬಟ್ ಅದನ್ನ ಎಪ್ರಿಶಿಯೇಟ್ ಆಗಿ ತಗೊಳಕ್ಕೆ ನನ್ ಮನ್ಸು ಒಪ್ತಾ ಇಲ್ಲ. ಯಾಕೆ ನಮ್ ಅವ್ರ ನಮ್ ಸಿನಿಮಾನ ಯಾಕೆ ಮಲಯಾಳಂ ಸಿನಿಮಾ ನೋಡ್ದಂಗ ಆಗ್ಬೇಕು? ಆ, ಅಂದ್ರೆ ಈಗ ಹೊರಗಡೆ ಅವ್ರು ಯಾಕೆ ಹೇಳ್ಬಾರ್ದು, ಒಳ್ಳೆ ಸಿನಿಮಾ ನೋಡಿ ಓ ಇದು ಕನ್ನಡ ಸಿನಿಮಾ ನೋಡ್ದಂಗಿದೆ ಅಂತ ಯಾಕೆ ಹೇಳ್ಬಾರ್ದು?
ಅಲ್ಲ, ಹೇಳೋ ಕಾಲ ಬರ್ಲಿ, ಒಪ್ಕೊಳ್ಳೋಣ.
ಖಂಡ-
ಹಿಂದೆ ಕನ್ನಡ ಸಿನಿಮಾ ನೋಡಿ ಕನ್ನಡ ಸಿನಿಮಾ ನೋಡ್ಕೊಂಬನ್ನಿ ಅಂತ ಹೇಳ್ತಾ ಇದ್ರು ಬಹಳಷ್ಟು ಜನ.
ಹೌದು ಹೌದು, ಖಂಡಿತ ಆ ಕಾಲ ಇತ್ತು ಸರ್. ಅಂದ್ರೆ ನಾ ಹೌದು, ನಾನು ನಾನು ಇವ್ರದ್ದು ಒಂದಷ್ಟು ತಮಿಳ್ ಇಂಡಸ್ಟ್ರಿ ಅವ್ರದ್ದು ಇಂಟರ್ವ್ಯೂ ಅಲ್ಲೆಲ್ಲ ನೋಡ್ತಾ ಇದ್ದೆ.
ಚೆನ್ನೈಯಿಂದ ಅಲ್ಲಿಂದ ಸ್ಟೇ ಆಗ್ತಿದ್ರಂತೆ.
ಅವರು ಕಾರ್ ಹಾಕೊಂಡ್ ಬರ್ತಿದ್ರಂತ ಇಲ್ಲಿಗೆ, ಅಂದ್ರೆ ನಮ್ಮ ಹಿರಿಯರ ಚಿತ್ರ ರಿಲೀಸ್ ಆಗಿದೆ. ಸೊ ಅಂದ್ರೆ ಈಗ ಏನಾಗ್ತಿದೆ ಅಂದ್ರೆ, ಒಂದು ವಿಷಯ ನಾನು ಆ, ಇದು ಹೇಗೆ ಮಾತಾಡ್ಬೋದು ಇಲ್ವೋ ಗೊತ್ತಿಲ್ಲ. ಖಂಡಿತ ನಮ್ಮ ಒಂದಷ್ಟು ಜನ ನಾವು
ಈಗ ವಿಮರ್ಶೆ ಬರ್ದವ್ರು ಯಾರು ಹಂಗಂದ್ರ? ಯಾರು ಅಂದಿಲ್ಲ.
ಇಲ್ಲ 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 ಸರ್, ಇಲ್ಲ ಇಲ್ಲ, ಖಂಡಿತ ಖಂಡಿತ ವಿಮರ್ಶೆ ಬರೆದವ್ರು ಯಾರು ಅಂದಿಲ್ಲ.
ಅದನ್ನೇ.
ನಾನು ಜನರ ಅಭಿಪ್ರಾಯದ ಬಗ್ಗೆ ಮಾತಾಡಿ, ನಾನು ಫಸ್ಟಿಗೆ ಹೇಳಿದೆ ಇದು ಜನರ ಅಭಿಪ್ರಾಯ, ನಂಗೆ ಜನರಿಂದ ಈ ತರ ಮಾತು ಬಂತು, ಬಟ್ ಆ ಮಾತು ಚೇಂಜ್ ಆಗ್ಬೇಕು ಅಂತ ನನ್ನ ಪರ್ಸನಲ್ ಅಭಿಪ್ರಾಯ ಹೇಳಿದ್ ನಾನು. ವಿಮರ್ಶೆ ಬರೆದವ್ರು ಖಂಡಿತ ಅಂದಿಲ್ಲ.
ಆಯ್ತು ಬಿಡಿ.